Yakshagana ಕಲಾವಿದರ ಮನೆಗಳಿಗೆ ಹೋದಾಗ ನಾನು ಬಡತನವನ್ನು ಕಂಡಿದ್ದೀನಿ, ಅವರಲ್ಲಿರುವಂಥ ನಟನೆಯ ಸಿರಿತನವನ್ನು ಕಂಡಿದ್ದೀನಿ. ರಂಗಸ್ಥಳದಲ್ಲಿ ಅವರು ಏನೇನೋ ರಾಜರಾಗಿ ಮಂತ್ರಿಯಾಗಿ ಮೆರಿತಾ ಇರ್ತಾರಲ್ಲ, ಅವ್ರ ಮನೆಗೆ ಹೋಗಿ ಒಂದು ಮುಗ್ಧ ಮಗುವಿನ ಹಾಗೆ ಮಾತಾಡ್ತಾರೆ. ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ, ಮುಂಭಾಗದಲ್ಲಿರುವಂಥ ಎಲ್ಲ ಕಿರಿಯ ಹಿರಿಯ ಮಿತ್ರರಿಗೆ ನನ್ನ ನಮಸ್ಕಾರಗಳು. ನಾನು ಮಾತಾಡ್ತೀನಂತ ದೇವರಾಣೆ ಹೇಳಲಿಲ್ಲ, ಅದು ಹೆಂಗೆ ಗೊತ್ತಾಯ್ತೋ ಗೊತ್ತಿಲ್ಲ. ಆದರೆ ಬೆಂಗಳೂರಲ್ಲಿ ಒಂದು yakshagana ಆಗುತ್ತೆ. ಪ್ರತಿ ಸಲ ಪ್ರತಿಯೊಬ್ಬರು yakshagana ಆಡಿಸಿದಾಗಲೂ ನಮ್ಮ ಆಫೀಸಿಗೆ ಬರ್ತಾರೆ, ಸರ್ ಒಂದೇನೋ ಒಂದು ಆಗಬೇಕು ಅಂತ ಹೇಳ್ತಾರೆ. ನಮ್ಮಿಂದ ಆಗಿರುವ ಸಹಾಯವನ್ನು ನಾವು ಪ್ರತಿಯೊಬ್ಬರಿಗೂ ಕೂಡ ಮಾಡ್ತೀವಿ. ನನಗೆ ಏನು ಅಂಥ ದೊಡ್ಡ ಹಿನ್ನೆಲೆ ಏನಿಲ್ಲ, ನಾವೇನೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇರ್ತೀವಿ. ಆದರೆ ಅದರ ಮಧ್ಯದಲ್ಲಿ ನಮ್ಮೂರಿನ ಸಿರಿತನ ಅಂತ ನಮಗೇನಾದರೂ ಕಾಣಿಸೋದಿದ್ರೆ ಅದು ನಮ್ಮ yakshagana. ನನ್ನ ಕೆಲಸದ ಮಧ್ಯೆ ಒಂದಿಷ್ಟು ಬಿಡುವು ಮಾಡಿಕೊಂಡು ಮತ್ತೆ ಕ್ಯಾಮರಾಗಳನ್ನೆಲ್ಲ ಊರ ಕಡೆ ಕರ್ಕೊಂಡೋಗಿ ಅಲ್ಲಿ ಏನಾದರೂ ಮಾಡಬೇಕು ಅಂತ ಹೇಳಿ ನಾವು yakshagana ಕಲಾವಿದರನ್ನು ಹುಡ್ಕೊಂಡು ಹೋಗ್ತೀವಿ. ಅವರ ಒಂದು ಜೀವನ ಚರಿತ್ರೆಯನ್ನು ಚಿತ್ರೀಕರಣ ಮಾಡಿ ಡಿಜಿಟಲಲ್ಲಿ ಒಂದು ಅಸೆಟ್ ಆಗಿ ಇಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇದು ಕೇವಲ ನನ್ನ ಒಬ್ಬನ ಬದುಕಿನ ಜೀವನಕ್ಕೆ ಮಾತ್ರ ಅಲ್ಲ, ಮುಂದಿನ ಅನೇಕ ತಲೆಮಾರಿಗೂ ಕೂಡ ಅವರ ಬದುಕು ಒಂದು ಗಾಥೆ ಆಗಬೇಕು, ಅವರ ಬದುಕು ಒಂದು ಸ್ಟೋರಿಯಾಗಿ ಇರಬೇಕು ಅನ್ನುವಂಥ ಒಂದೇ ಒಂದು ಮನೋಭಿಲಾಷೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಬಹುಶಃ ಯಕ್ಷಗಾನಂ ವಿಶ್ವಗಾನಂ ಅಂತ ಹಾಕಿದ್ದಾರೆ. ಸೊ ಇದ್ರ ಮುಂದೆ ಬೇರೆ ಪದಾನೇ ಇಲ್ಲ ಅಂತ ನಾನು ಅಂದ್ಕೊತೀನಿ. ಇಲ್ಲಿ ಇರುವ ಎಲ್ಲರಿಗಿಂತ ಅತ್ಯಂತ ಕಿರಿಯ ವ್ಯಕ್ತಿ ನಾನು. ಇವರೆಲ್ಲ ಈಗ ಏನು ಸನ್ಮಾನಗಳನ್ನು ಪಡ್ಕೊಂಡ್ರು ಅವರೆಲ್ಲರೂ ನನಗೆ ಇಪ್ಪತ್ತೈದು ವರ್ಷ ಆಯಿತು, ಮೂವತ್ತು ವರ್ಷ ಆಯಿತು ಅಂತಿದ್ದರು. ನಾನು ಅದೇ ಯೋಚನೆ ಮಾಡ್ತಾಯಿದ್ದೆ, ನನಗೀಗ ಜಸ್ಟು ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಆಯಿತು ಅಷ್ಟೇ ಅಂತ. ಸೊ ನಾವು ಕೂಡ ಪ್ರತಿದಿನ ಏನಾದರೂ ಕಲ್ತ್ಕೊತಾ ಇರ್ತೀವಿ. ಆದರೆ yakshagana ಕಲಾವಿದರ ಮನೆಗಳಿಗೆ ಹೋದಾಗ ನಾನು ಬಡತನವನ್ನು ಕಂಡಿದ್ದೀನಿ, ಅವರಲ್ಲಿರುವಂಥ ನಟನೆಯ ಸಿರಿತನವನ್ನು ಕಂಡಿದ್ದೀನಿ. ಅವ್ರ ಮನೆಗೆ ಹೋದಾಗ ನಮ್ಮನ್ನು ಗೌರವಿಸೋದು. ಕೆಲವೊಬ್ಬರು ನನ್ನ ಹತ್ರ ಹೇಳ್ತಾರೆ, ಸರ್ ಇಷ್ಟು ತಡವಾಗಿ ಯಾಕೆ ಬಂದ್ರಿ ಸರ್ ನಮ್ಮ ಮನೆಗೆ ಅಂತ. ಇದನ್ನೆಲ್ಲ ನೋಡಿದಾಗ ನಮ್ಗನ್ಸೋದು ಅವರ ಪ್ರೀತಿ, ಮನೋಭಿಲಾಷೆ, ಮತ್ತು ರಂಗಸ್ಥಳದಲ್ಲಿ ಅವರು ಏನೇನೋ ರಾಜರಾಗಿ ಮಂತ್ರಿಯಾಗಿ ಮೆರಿತಾ ಇರ್ತಾರಲ್ಲ, ಅವ್ರ ಮನೆಗೆ ಹೋಗಿ ಒಂದು ಮುಗ್ಧ ಮಗುವಿನ ಹಾಗೆ ಮಾತಾಡ್ತಾರೆ. ಶರ್ಟು ಹಾಕ್ಕೊಂಡಿರಲ್ಲ, ನೋಡಿ ಸರ್ ಇದು ನಮ್ಮ ಮನೆ, ಇದು ನಮ್ಮ ತೋಟ, ನಾವಿಷ್ಟೇ ಮಾಡ್ಕೊಂಡಿರೋದು ಅಂತ ಹೇಳ್ತಿರ್ತಾರೆ. ಅದನ್ನೆಲ್ಲ ನೋಡುವಾಗ ಆ ಮುಗ್ಧತೆ ಇದೆಯಲ್ಲ, ಅದು ಬಹುಶಃ ಇವತ್ತು ನಾವು ಬೆಂಗಳೂರಲ್ಲಿದ್ದೀವಿ, ಇಲ್ಲ ಅನೇಕ ಸೆಲೆಬ್ರಿಟೀಸ್ಗಳನ್ನು ಭೇಟಿ ಆಗ್ತಿರ್ತೀವಿ, ನೋಡ್ತಾ ಇರ್ತೀವಿ. ಇಲ್ಲಿರೋರಿಗೆ ಯಾಕೆ ಬರಲ್ಲ ಅನ್ನೋದು ನನಗೊಂದು ದೊಡ್ಡ ಪ್ರಶ್ನೆ ಆಗುತ್ತೆ. ಅದು ನಮ್ಮ ಕರಾವಳಿಯ ಸೊಬಗೂ ಇರಬಹುದು, ಜೊತೆಗೆ yakshagana ಕಲಾವಿದನ ಒಂದು ಶ್ರೀಮಂತಿಕೆಯು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you, thank you so much.